ಮೈಯೆಲ್ಲ ಚಿಪ್ ಚಿಪ್ ಆಗಿರ್ತೈತಿ, ಹೊಲಸಾಗಿರ್ತೈತಿಲ್ಲ. ಮತ್ತೆ ಹಂಗ ಚಂತನ ಇಟ್ಕೊಂಡು ಇದು ಊಟ ಆಗಲ್ಲ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ, ಟೈಮ ಐದೂವರೆ ಆಗೈತೆ ನೋಡ್ರಿ. ನಾನು ಮುಖ ತಕ್ಕೊಂಡು ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗ ಬಿಸಿನೀರು ಕಾಸಕ್ಕೆ ಇಡಾಕಂತೀನಿ ನೋಡ್ರಿ. ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಬೇಕು. ಇವತ್ತು ಅದು ಸಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದಾರೆ, ಅದನ್ನ ನಮ್ಮ ಮನೆಯವ್ರಿಗಷ್ಟು ನನಗಷ್ಟು ಹಾಕಿಬಿಟ್ಟು ಬಿಸಿನೀರು ಕುಡಿಯಾಕತ್ತಿದ್ದು. ಈ ಕಡೆ ಜೀರಿಗೆ ನೀರನ್ನು ರೆಡಿ ಮಾಡಕ್ಕೆ ಇಟ್ಟಾರೆ. ಅಂದ್ರೆ ಅದು ಕುದ್ದು ಸ್ವಲ್ಪ ತಣ್ಣಗಾದ್ಮೇಲೆ ಜಳಕ ಆದ್ಮೇಲೆ ಕುಡಿಯಾಕೆ ಬರುತ್ತಂತೇಳಿ ಈಗ ಯೋಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಯೋಗ ಎಲ್ಲ ಮುಗೀತು. ಕಸ ಗುಡಿಸ್ದೆ, ರಂಗೋಲಿ ಎಲ್ಲ ಹಾಕಬೇಕು. ಹೊರಗಡೆ ಯಾವ ರೀತಿ ಸೂರ್ಯೋದಯ ಆಗ್ಕತ್ತೈತೆ ನೋಡಿರಿ. ಈ ರೀತಿ ನೋಡೋಕ್ಕಂತೂ ಫುಲ್ ಖುಷಿ ಆಗ್ತೈತಿ. ಅಂದ್ರೆ ಟೈಮ್ ಈಗ ಏಳು ಗಂಟೆ ಆಗಿ ಐದು ನಿಮಿಷ ಆಗೈತ್ರಿ. ಎಷ್ಟು ಮಸ್ತಾಗಿ ಸೂರ್ಯೋದಯ ಕಾಣಿಸುತ್ತೆ. ಅಂದ್ರೆ ಏಳು ಗಂಟೆ ಆಗಿ ಎರಡು ನಿಮಿಷ ಒಂದು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ. ಎರಡು ಮೂರು ನಿಮಿಷ ಒಳಗಡೆ ಸ್ವಲ್ಪ ಸೂರ್ಯ ಮ್ಯಾಲೆ ಬಂದಮೇಲೆ ಭಾಳ ಮಸ್ತಾಗಿ ಮನೆಯೊಳಗೆ ಈ ರೀತಿ ಕಿರಣಗಳು ಬರ್ತಾವ್ರಿ. ಅದನ್ನ ನೋಡಾಕೂ ಖುಷಿ ಆಗ್ತೈತಿ. ಮತ್ತು ಬೆಳಗ್ಗೆ ಈ ರೀತಿ ಮನೆಯೊಳಗೆ ಸೂರ್ಯನ ಕಿರಣಗಳು ಬೀಳ್ಬೇಕಂತಾರು, ಅದು ಒಳ್ಳೇದಂತ ಹೇಳ್ತಾರೆ. ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ, ಆದರೆ ಹೇಳಿದ್ದನ್ನು ಕೇಳಿದ್ದೀನಿ. ಅದನ್ನೆಲ್ಲ ನೋಡಿಬಿಟ್ಟು ಖುಷಿ ಪಟ್ಟೆ. ನನಗೂ ನಿಮಗೂ ತೋರಿಸ್ಬೇಕಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಈಗ ಜಳಕ ಮುಗಿಸ್ಬಿಟ್ಟು ಫಸ್ಟಿಗೆ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ದೇವ್ರಿಗೆ ನಮಸ್ಕಾರ ಮಾಡೋ ಮುಂದಾಗ ಹೂ ಬಿತ್ತು ಅಂದ್ರೆ ಅಲ್ಲಿ ದೇವ್ರ ಹತ್ರ ಇಟ್ಟಿದ್ದು ಅದನ್ನೇ ತೊಗೊಂಡ್ಬಿಟ್ಟು ಫುಲ್ ಖುಷಿ ಆಯ್ತು. ಏನೋ ಒಂಥರ ಮನ್ಸಿಗೆ ಖುಷಿ ಅನಿಸ್ತಿರ್ತೈತೆ ಅಲ್ರಿ. ಅದು ಎಲ್ಲಿಂದ ಬಿದ್ದೈತೆ ಅಂತ ಅದೇಂತಾರೆ, ಬಲಕ್ಕೆ ಬೀಳಬೇಕು ಎಡಕ್ಕೆ ಬೀಳ್ಬೇಕಂತಾರೆ. ಆದ್ರೆ ಅದ್ರ ಬಗ್ಗೆ ಅಷ್ಟೊಂದೇನು ನನಗೆ ಗೊತ್ತಿಲ್ಲ ರೀ. ಆದ್ರೆ ಬಲಕ್ಕೆ ಬಿದ್ದರೆ ಒಳ್ಳೆಯದು, ಎಡಕ್ಕೆ ಬಿದ್ದರೆ ಅದ್ರ ಬಗ್ಗೆ ಅಷ್ಟು ತಿಳ್ಕೊಂಡಿಲ್ಲ. ಆದ್ರೆ ಒಟ್ಟಿನಲ್ಲಿ ಹೂವು ದೇವ್ರು ಕೊಟ್ಟಲ್ಲ ಅನ್ನೋ ಒಂದು ಖುಷಿ ರೀ. ಇವತ್ತು ಗುರುವಾರ ಐತಲ್ಲ, ಹೀಗಾಗಿ ಫುಲ್ ಖುಷಿ ಆಯ್ತು ನನಗಂತೂ. ಮನ್ಸಿಗೆ ಏನೋ ಒಂಥರ ಒಳಗೊಳಗೆ ಖುಷಿ ಆಗ್ತಾಯಿತ್ತು. ನಾನು ಖುಷಿಪಟ್ಟು ಅದನ್ನ ಹೂ ತೊಗೊಂಡು ತಲೆ ಮುಡ್ಕೊಂಡೆ ರೀ. ಈಗ ನಾಷ್ಟಕ್ಕಿದ್ರೆ ರೆಡಿ ಮಾಡಾಕಂತೀನಿ ನೋಡಿರಿ. ನಂದು ಉಪವಾಸ ಇರುತ್ತಲ್ಲ ಇವತ್ತು ಗುರುವಾರ, ಹೀಗಾಗಿ ಬೆಳಗ್ಗೆನೇ ಚಪಾತಿ ಪಲ್ಯ ಮಾಡಿಬಿಟ್ರಾಯ್ತು. ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ಆಗುತ್ತಾ. ಸಂಜೆಗೆ ಸ್ವಲ್ಪ ಬಿಸಿದು ಏನಾದರೂ ಮಾಡಕ್ಕೆ ಬರುತ್ತಲ್ರಿ. ಅಂದ್ರೆ ಉಪವಾಸ ಇರುತ್ತೆ ಚಂತನ, ಸಂಜೆಗೆ ಸ್ವಲ್ಪ ಎಲ್ಲ ಅಡುಗೆ ಮಾಡ್ಕೊಂಬಿಟ್ಟು ಊಟ ಮಾಡಕ್ಕೆ ಬರುತ್ತೆ. ಈಗ ಬರೀ ಅವ್ರಿಗೆ ಪಲ್ಯ ಮತ್ತು ಚಪಾತಿ ಮಾಡಿ ನಾಷ್ಟಕ್ಕೆ ಕೊಡ್ತೀನಿ ರೀ. ಅಂದ್ರೆ ನಮ್ಮ ಮನೆಯವ್ರಿಗೆ ತನುಗ ಮನುಗ. ಅದಕ್ಕೆ ಈ ಕಡೆ ಅವ್ರಿಗೇನು ಕುದ್ಸಾಕಿಟ್ಟಿನ ಇಟ್ಟಿದ್ದೆ ರೀ. ಅಂದ್ರೆ ಆಲ್ರೆಡಿ ಅವು ತಂದು ಸೋಸಿ ತೊಳೆದು ಇಟ್ಟಿದ್ದೆ. ಒಂದು ಡಬ್ಬಿಗೆ ಹಾಕಿಬಿಟ್ಟು ಮೊನ್ನೆ ರವಿವಾರನ ಇವತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಕೊಂಡು ಅದಕ್ಕೆ ನಾನು ಸಿಂಪಲಾಗಿ ಒಗ್ಗರಣೆ ಹಾಕ್ತೀನಿ. ಬೆಳ್ಳುಳ್ಳಿ, ಟೊಮೆಟೊ, ಖಾರದ ಪುಡಿ, ಶೇಂಗಾ ಪುಡಿ ಇಷ್ಟನ್ನು ಹಾಕಿಬಿಟ್ಟು ಒಗ್ಗರಣೆ ಹಾಕ್ತೀನಿ. ಭಾಳ ಮಸ್ತ್ ಆಗ್ತೈತ್ರಿ. ಸಿಂಪಲಾಗಿ ಆ ರೀತಿ ಮಾಡಿಬಿಟ್ರು. ಈಗ ಅವ್ರಿಗೆ ಕುದ್ಸಾಕಿಟ್ಬಿಟ್ಟು ಹಿಟ್ಟನ್ನು ಕಲ್ಸಾಕತ್ತೀನಿ. ಅಂದ್ರೆ ಚಪಾತಿ ಮಾಡೋಕೆ ಹಿಟ್ಟನ್ನು ಕಲಸಿಟ್ಟೆ ರೀ. ಪಲ್ಯ ಎಲ್ಲ ಮಾಡೋ ತನಕ ಹಿಟ್ಟನ್ನು ನೆನಿತೈತೆ ಅಂತೇಳಿ. ಈಗ ಮನುಗ ಅಂಗಡಿ ಕಳಿಸಿದ್ದೆ ಅಂದ್ರೆ ಸ್ವಲ್ಪ ಹಾಲು ಬೆಲ್ಲ ಅದು ಬೇಕಾಗಿತ್ತು, ಅಂದ್ರೆ ಖಾಲಿ ಆಗಿತ್ತು. ನಮ್ಮ ಮನೆಯವ್ರಿಗೆ ಗೆಣಸಿನ್ಕಾಯಿ ಹಾಲು ತಿನ್ನಂಗಾಗೈತೆ ಅಂದರೆ ಮನೆಯೊಳಗಿದ್ವಲ್ಲ ತಿಂತೀನಿ ಕುದಿಸ್ಕೊಡು ಅಂತಂದಿದ್ರು. ಕುದಿಸಿ ಇಟ್ಟಿನಿ ರೀ. ಈಗ ಹಾಲು ಕಾಸಿ ಅವ್ರಿಗೆ ಹಾಕಿ ಕೊಡಬೇಕು. ಅವರು ಹಂಗೆ ತಿನ್ನಂಗಿಲ್ಲ ರೀ. ನಮ್ಮ ಥರ ನಮ್ಗೆ ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ಉಪ್ಪು ಮತ್ತು ಶೇಂಗಾ ಪುಡಿ ಹಾಕಿ ನಾವು ಇಷ್ಟಪಟ್ಟು ತಿಂತೀವಿ, ಅವ್ರಿಗೆ ಇಷ್ಟ ಆಗಂಗಿಲ್ಲ. ಹಾಲು ಬೆಲ್ಲ ಇಷ್ಟಪಡ್ತಾರೆ. ಅಂದ್ರೆ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ ನಮ್ಗಿಂತ. ಅಂದ್ರೆ ಸಾಂಬಾರೊಳಗಾಗಲಿ ಮತ್ತು ಅವಲಕ್ಕಿ ಉಪ್ಪಿಟ್ಟಿಗೆಲ್ಲನೂ ಸಕ್ಕರೆ ಹಾಕ್ಕೊಂಡನ ತಿಂತಾರೆ. ಈಗ ಹಾಲು ಕಾಸಕ್ಕೆ ಇಡಾಕತ್ತೀನಿ ನೋಡಿರಿ. ಮನುಗೆ ಅದನ್ನೇ ಹೇಳಾಕತ್ತಿದ್ದೆ, ಜಳಕ ಮಾಡಿ ಹೋಗಪ್ಪ ಅಂಥೇಳಿ. ಯಾಕಂದ್ರೆ ಜಿಮ್ ಮುಗಿಸ್ಕೊಂಡು ಬಂದ ತಕ್ಷಣ ಜಳಕನೇ ಮಾಡೋಕೆ ಒಲ್ಲ ಅಂತಂದ್ರೆ ನಾಷ್ಟ ಮಾಡಿ ಮಾಡ್ತೀನಿ, ಊಟ ಮಾಡಿ ಮಾಡ್ತೀನಿ ಅಂತೇಳಿ ಫುಲ್ ಡೇ ಹಂಗೆ ಇದ್ಬಿಡ್ತಾನೆ. ಹಾಗಾಗಿ ಬೈಯಾಕತ್ತಿದ್ದೆ, ಜಳಕ ಮಾಡು, ಮೈಯೆಲ್ಲ ಚಿಪ್ ಚಿಪ್ ಆಗಿರ್ತೈತಿ, ಅದು ಬೆವ್ರು ಬಿಟ್ಬಿಟ್ಟು ಅಂತ ಅಂದ ಕೂಡಲೇ ಆಮೇಲೆ ಮಾಡ್ತೀನಂತನು. ನಾಷ್ಟ ಮಾಡ್ಕೊ ನಾಷ್ಟ ಮಾಡಿದ ಕೂಡಲೇ ಈಗ ನಾಷ್ಟ ಆಗೈತೆ ಮಮ್ಮಿ, ಆಮೇಲೆ ಮಾಡ್ತೀನಂತಾನು. ಮತ್ತೆ ಊಟ ಟೈಮ್ ಆಗ್ತೈತಿ, ಮತ್ತು ಊಟ ಮಾಡಿಬಿಟ್ಟು ಸಂಜೆ ತನಕ ಹಂಗೆ ಕೂಡ್ತಾನು. ಅದಕ್ಕಾಗಿ ಬೈದ್ಬಿಟ್ಟು ಜಳಕಕ್ಕೆ ಕಳಿಸ್ದೆ ರೀ. ಅಂದ್ರೆ ಹೋಗಂತ ಅನ್ನಕತ್ತಿದ್ದೆ, ಇಲ್ಲ ಫಸ್ಟಿಗೆ ನಾಯಿಗೆ ಅನ್ನ ಹಾಲು ಹಾಕಿ ಬರ್ತೀನಂತ ಅನ್ನ ಹಾಲು ತೊಗೊಳಕಂತ ನೋಡ್ರಿ. ಅಂದ್ರೆ ಅವನಿಗೆ ತನಕ್ಕಿಂತ ನಾಯಿದು ಮತ್ತು ಪ್ರಾಣಿಗಳ ಬಗ್ಗೆ ಭಾಳ ಕೇರ್ ತಗೊಂತಾನ. ಅಂದ್ರೆ ಅದು ಏನು ಒಂದು ತಿಂಗಳು ಎರಡು ತಿಂಗಳು ಆಯ್ತು ಅನ್ಸುತ್ತೆ, ಎರಡು ತಿಂಗಳಾಗಿ ಹೋಗಿರಬೇಕು. ಅದು ಸ್ವಲ್ಪ ಕಾಲು ಬ್ಯಾನೆ ಆಗೈತೆ ಅಂತೇಳಿ ಮನೆ ಹತ್ರನೇ ಇರ್ತೈತೆ ರೀ. ಅದಕ್ಕೆ ಎರಡು ಮೂರು ಟೈಮ್ ಮನೆಯೊಳಗೆ ಇದ್ದಂದ್ರೆ ಮೂರು ಟೈಮ್ ಊಟ ಹಾಕ್ತಾನೆ. ಅಂದ್ರೆ ತಾನು ಊಟ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ಅದಕ್ಕೆ ಹಾಕಿ ಬಂದನ ಊಟ ಮಾಡೋದು. ನಾನಿದ್ರ ಬಯಾಕತ್ತಿದ್ದೆ, ಫಸ್ಟ್ ನೀ ಜಳಕ ಮಾಡು ಮಾರಾಯ, ಆಮೇಲೆ ಹಾಕಾಕತ್ತಿ ಅಂದ್ರೂ ಕೇಳಿಲ್ಲ ರೀ. ಈಗ ಅನ್ನ ಹಾಲು ಕಲಸ್ಕೊಂಡ್ಬಿಟ್ಟು ಅಲ್ಲಿ ಒಯ್ದು ಮತ್ತಷ್ಟು ಕಲಸಿ ಹಾಕಾಕಂತ ನೋಡಿರಿ. ಅಂದ್ರೆ ಕೆಳಗಡೆ ಧೂಳೆಲ್ಲ ಜಾಡಿಸ್ಬಿಟ್ಟು ಕೈಲಿ ಒರೆಸ್ಬಿಟ್ಟು ಅದಕ್ಕೆ ಹಾಕ್ತಾನಂದ್ರೆ ಅದು ಪ್ಲೇಟ್ ಅದು ಇಟ್ಬಿಟ್ರೆ ಯಾರೇ ತೊಗೊಂಡು ಹೋಗ್ತಾರೆ ಮತ್ತು ಗಾಳಿಗೆ ಹಾರಿ ಹೋಗ್ತೈತ್ರಿ. ಅದಕ್ಕಾಗಿ ಪ್ಲೇಟ್ ಅಂದ್ರೆ ಬೌಲ ಏನೂ ಇಟ್ಟಿಲ್ಲ ನಾವು. ಮತ್ತು ಅದು ಯಾವಾಗ ಹೋಗ್ತೈತೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಸಂಜೆ ಮುಂದಾಗ ಇದಿರ್ತೈತಿ, ರಾತ್ರಿ ಮತ್ತೆ ಎಲ್ಲಿ ಹೋಗಿರ್ತೈತೋ ಗೊತ್ತೇ ಇಲ್ಲ ರೀ. ಅದನ್ನೇ ಅದಕ್ಕೆ ಅನ್ನ ಹಾಕಿಬಿಟ್ಟು ನೋಡ್ಕೊತ ನಿಂತಿದ್ದ. ನಮ್ಮ ತನು ಈ ಕಡೆ ಗೆಣಸಿನ್ಕಾಯಿ ಹಂಗೆ ತಿನ್ನಾಕತ್ತಿದ್ಲು. ನಮ್ಮ ಮನೆಯವ್ರಿಗೆ ಹಾಲು ಮತ್ತು ಗೆಣಸಿನ್ಕಾಯಿ ಹಾಕಿ ಕೊಡ್ಬೇಕಂತ ಹಾಲು ಕಾಸಾಕಿಟ್ಟಿದ್ದೆ, ಇನ್ನೂ ಕಾಯ್ದಿತ್ತಿಲ್ಲ ರೀ. ಈಗ ಹಂಗೆ ಪಲ್ಯ ರೆಡಿ ಆಗೈತಿ, ಚಪಾತಿ ಅಷ್ಟು ಮಾಡಿಕೊಡ್ತೀನಿ, ಫಸ್ಟ್ ಜಳಕ ಮಾಡಿ ಬಾ ಅಂತ ಮನುಗೆ ಹೇಳಾಕತ್ತಿದ್ದೆ.
ಒಟ್ಟು ಜಲ್ದಿ ಜಳಕ ಮಾಡೋದಂದ್ರೆ ಒಲ್ಲೆ ಅಂತಾರೆ ಈಗಿನ ಮಕ್ಕಳನ್ನ. ಹಂಗೆ ಅನ್ಸುತ್ತೆ ನನಗೆ. ನಾವೆಲ್ಲ ಸಣ್ಣವರಿದ್ದಾಗ ಬೆಳಗ್ಗೆ ಏಳು ಗಂಟೆಗೆಲ್ಲ ಜಳಕ ಮುಗಿಸ್ಬಿಡ್ತಿದ್ದೀವಿ ರೀ. ಈಗ ಆ ರೀತಿನೇ ಇಲ್ಲ ಅಂದ್ರೆ ಎಲ್ಲರ ಮನೆಯೊಳಗೆ ಹಿಂಗೆ ಮಾಡ್ತಾರೆ, ನಮ್ಮ ಮನೆಯೊಳಗೆ ಹಿಂಗೆ ಮಾಡ್ತಾರೆ ಅಂತ ಒಂದೊಂದು ಸಲ ಅನಿಸ್ತಾ ಇರ್ತೈತಿ. ತನೂ ಅಷ್ಟೇ ರೀ, ಕಾಲೇಜ್ ಇರ್ಲಿಕ್ಕಂದ್ರೆ ಆಕಿನೂ ಜಳಕ ಮಾಡೋದು ಲೇಟನೇ ಮಾಡ್ತಾಳೆ. ಮನು ಅಂತೂ ಸಂಜೆ ತನಕ ಒಂದೊಂದು ದಿವಸ ಹಂಗೆ ಕೂಡ್ತಾನು, ಕಾಲೇಜ್ ಇದ್ದಿತ್ತಿಲ್ಲ ಅಂದ್ರೆ ರೀ. ಕಾಲೇಜ್ ಇದ್ರೆ ಬೆಳಗ್ಗೆ ಮಾಡಿ ಕಾಲೇಜ್ಗೆ ಹೋಗ್ತಾರೆ, ಕಾಲೇಜ್ ಇದ್ದಿತ್ತಿಲ್ಲ ಅಂದ್ರೆ ಬೆಳಗ್ಗೆಯಿಂದ ಬರೀ ನಾಷ್ಟ ಮಾಡೋದು, ಊಟ ಮಾಡೋದು, ಹಂಗೆ ಕುಂತು ಬಿಡೋದು ಬೂಸ್ರ ಮೇಲೆ. ಅದಕ್ಕಂತ ಭಯಾಕತ್ತಿದ್ದೆ. ಅಂದ್ರೆ ಮನುಗೂ ತನಗೂ ಇಬ್ಬರಿಗೆ ಬೈದೆ, ಹಾಗೆ ಅಡ್ಗೆನೂ ಮಾಡಿದೆ. ಅಂದ್ರೆ ಎಲ್ಲ ತಾಯ್ದಾರ ಹಂಗೆ ಅಲ್ರಿ, ಮಕ್ಕಳಿಗೆ ಎಷ್ಟೇ ತಿಳಿಸಿ ಹೇಳ್ಬಿಟ್ರು ಪಟ್ಟಂತ ತಿಳ್ಕೊಳಂಗಿಲ್ಲ. ಅವಾಗೆಲ್ಲ ನಾವು ಹೇಳೋಕ್ಕಿಂತ ಮುಂಚೆನೇ ತಿಳ್ಕೊತಿದ್ವಿ, ನಮಗೆಲ್ಲ ಯಾರೂ ಎಷ್ಟೊಂದು ಹೇಳೇ ಇಲ್ಲ ರೀ. ಅವ್ರು ಹೇಳೋದಕ್ಕಿಂತ ಮುಂಚೆನೇ ಮಾಡಿಬಿಡ್ತಿದ್ವಿ. ಈಗೆಲ್ಲ ಅಡ್ಗೆನೂ ಮಾಡಿದೆ ರೀ, ಚಪಾತಿ ಅಷ್ಟೆಲ್ಲ ಮಾಡಿ ಗ್ಯಾಸ್ ಕಟ್ಟಿ ಒಂದ್ಸಲ ಒರೆಸ್ಕೊಂಬಿಟ್ಟು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ಬಿಟ್ರಾಯ್ತಂತ ಕಾಫಿ ಮಾಡ್ಕೊಳಕಂತೀನಿ ನೋಡಿರಿ. ಗೆಣಸಿನ್ಕಾಯಿ ಕುದಿಸಿ ಇಟ್ಟಿದ್ದೆ, ಅವು ಮಧ್ಯಾಹ್ನ ಮೇಲೆ ತಿಂದ್ರಾಯ್ತು. ಈಗ ಬೆಳಗ್ಗೆ ಹತ್ತುವರೆ ಆಗಿ ಹೋಗೈತ್ರಿ. ಇವಾಗ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಿದ್ದು. ಈಗ ಟೈಮ್ ಇದ್ರೆ ಮೂರು ಗಂಟೆ ಆಗಿ ಹತ್ತು ನಿಮಿಷ ಆಗೈತೆ ನೋಡ್ರಿ. ಆಕಾಶ ಒಳಗೆ ಚಂದ್ರ ಕಾಣ್ಸಕತ್ತಾನು. ಯಾರೆಲ್ಲ ನೋಡಿಲ್ಲ ಅಂದ್ರೆ ಖಂಡಿತ ಇವತ್ತು ನಾಳೆ ನೀವು ಆಕಾಶ ಒಳಗೆ ನೋಡ್ರಿ, ಮೂರು ಗಂಟೆ ಮ್ಯಾಲೆ ಚಂದ್ರಮ ಕಾಣಿಸ್ತಾನು. ನಾನು ನೋಡಿದೆ, ಅದಕ್ಕಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ನಿಮ್ಗೆ ಡೌಟ್ ಇದ್ದರೆ, ಅಂದ್ರೆ ನಾನು ತೋರಿಸಿದ ಡೌಟ್ ಇದ್ದರೆ ನೀವು ಇವತ್ತು ಮೂರು ಗಂಟೆ ಮೇಲೆ ಅದನ್ನ ಚಂದ್ರಮ ಕಾಣಿಸ್ತಾನಿಲ್ಲ ಅಂತ ಆಕಾಶ ಒಳಗೆ ನೋಡ್ರಿ. ಅಂದ್ರೆ ಬಿಸಿಲಿರುತ್ತೆ, ನೀವು ಅಬ್ಸರ್ವ್ ಮಾಡಿಬಿಟ್ರೆ ಅದು ಕಾಣಿಸುತ್ತೆ ರೀ. ಈಗ ಟೈಮ್ ಇದ್ರೆ ಐದು ಗಂಟೆ ಆಗೈತೆ ನೋಡ್ರಿ. ನನಗೆ ಹಶು ಆದಂಗೆ ಆಗಿತ್ತು. ಅಂದ್ರೆ ಮಧ್ಯಾಹ್ನ ಗೆಣಸಿನ್ಕಾಯಿನೂ ತಿಂದಿದ್ದೆ. ಇವತ್ತು ಯಾಕೇನೋ ಫುಲ್ ಸುಸ್ತು ಅನ್ಸಾಕತ್ತಿತ್ತು ಮತ್ತು ಕೈಕಾಲು ಜಗ್ದೋರ್ ಥರ ಫೀಲ್ ಅನ್ಸಾಕತ್ತಿತ್ತು. ಅದಕ್ಕಾಗಿ ಫಸ್ಟಿಗೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಬೇಕ್ರಿ. ಅಂದರೆ ಇವತ್ತು ಪುರಿ ಮತ್ತು ವೆಜ್ ಕುರ್ಮಾ ಮತ್ತು ಕ್ಯಾರೆಟ್ ಹಲ್ವಾನ ಮಾಡ್ಬೇಕಂತೇಳಿ ಸ್ವೀಟ ಕ್ಯಾರೆಟ್ ಹಲ್ವಾ ಮಾಡ್ತೀನಿ, ಪುರಿ ಮತ್ತು ವೆಜ್ ಕುರ್ಮಾನ ರೆಡಿ ಮಾಡ್ಕೊತೀನಿ. ಅದಕ್ಕಾಗಿ ಫಸ್ಟಿಗೆ ಪುರಿ ಮಾಡೋಕೆ ಹಿಟ್ಟು ಕಲಿಸಿಡಾಕಂತೀನಿ ನೋಡಿರಿ. ಅಂದ್ರೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಚಿರೋಟಿ ರವೆ ಹಾಕಿಬಿಟ್ಟು ಹಿಟ್ಟು ಕಲಿಸಿಡ್ತೀನಿ ರೀ. ಭಾಳ ಮಸ್ತ್ ಆಗ್ತಾವೆ ಪುರಿ, ಅಂದ್ರೆ ಜಿಗುಟು ಒಟ್ಟ ಬರಂಗಿಲ್ಲ ರೀ. ಈ ರೀತಿ ಪುರಿ ಮಾಡಿಬಿಟ್ರೆ ನನಗಂತೂ ಇದೇ ರೀತಿ ಪುರಿ ಇಷ್ಟ ಆಗ್ತಾವೆ. ಇವತ್ತು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕಾಕಂತೀನಿ ನೋಡಿರಿ. ಇದು ಹಾಕಿದ್ರೂ ನಡಿತೈತಿ, ಹಾಕ್ಲಿಕ್ಕೂ ನಡಿತೈತಿ. ಅಂದ್ರೆ ಮೊನ್ನೆ ಒಂದು ಸಲ ಯಾವಾಗೋ ಪುರಿ ಮಾಡಿದಾಗ ಒಬ್ಬರು ಸಿಸ್ಟ್ರ ಹೇಳಿದರು, ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ರಿ, ಸ್ವಲ್ಪ ಮೆತ್ತಗೆ ಬರ್ತಾವಂತೇಳಿ. ಅಂದ್ರೆ ಏನಂತಾರೆ, ಸಾಫ್ಟಾಗಿ ಬರ್ತಾವಂತೇಳಿ ಅಂದಿದ್ರು. ಅದಕ್ಕಾಗಿ ಒಂದೆರಡು ಚಮಚದಷ್ಟು ಎಣ್ಣೆ ಬಿಸಿ ಮಾಡಿ ಹಾಕಿದಿದ್ರೆ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಹಿಟ್ಟು ಕಲಸಿ ಇಡ್ತೀನಿ. ಮನು ಇದ್ರೆ ಈ ಕಡೆ ಕ್ಯಾರೆಟ್ ಹೆರ್ಚಿ ಕೊಡ್ತಾನಂತ್ರಿ. ಅಂದ್ರೆ ಹಲ್ವಾ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ, ನಾನೇ ಮಾಡ್ತೀನಿ ಅಂತ ಅನ್ನಕತ್ತಿದ್ದೆ. ಫಸ್ಟಿಗೆ ಒಂದು ಸಲ ಹೇಳಿದೆ ರೀ, ಅಪ್ಪು ನೀ ಕ್ಯಾರೆಟ್ ಹೆರ್ಚಿ ಕೊಡು ಅಂತೇಳಿ. ಹಿಂದಿಗಡೆ ಬ್ಯಾಡ ಅಂದ್ರೂ ಕೇಳಂಗೆ ಇಲ್ಲ ರೀ, ನಾ ಮಾಡೋಣ ಅಂತ ನಿಂತು ಬಿಡ್ತಾನ. ಅಂದ್ರೆ ಪಟ್ ಪಟ್ ಮಾಡಂಗಿಲ್ಲ ರೀ. ನಾನು ಅವ ಕ್ಯಾರೆಟ್ ಹೆರ್ಚೋ ಮಟ್ಟ ಹಿಟ್ಟು ಕಲಸಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ವೆಜ್ ಕುರ್ಮಾ ರೆಡಿ ಮಾಡಿ ಅದು ಬೆಂದ ಮೇಲೂ ಇನ್ನೂ ಕ್ಯಾರೆಟ್ ಹೆರ್ಚೋದನ್ನ ಆಗಿತ್ತಿಲ್ಲ ರೀ. ಅಷ್ಟು ಸಾವಕಾಶಿಗೆ ಮಾಡ್ತಾ ಇರ್ತಾನೆ. ನಾನಾಗಿದ್ರೆ ಒಂದು ಹತ್ತು ನಿಮಿಷ ಒಳಗಡೆ ಪಟ್ ಅಂತೇಳಿ ಹೆರ್ಚಿ ಬಿಡ್ತಿದ್ದೆ. ಒಂದ್ಸಲ ಹೇಳಿದ್ದೆಲ್ಲ ಇನ್ನು ಸುಮ್ಮನೆ ಬ್ಯಾಡ ಅಂದ್ರೆ ಸಿಟ್ಟಿಗೆ ಬರ್ತಾ ಅಂತ ನನ್ನ ಕೆಲಸ ನಾನು ಈ ಕಡೆ ಸ್ಟಾರ್ಟ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಹಿಟ್ಟು ಕಲಸಿಟ್ಬಿಟ್ಟು ಎಲ್ಲ ತರಕಾರಿ ಕಟ್ ಮಾಡ್ಕೊಂಬಿಟ್ಟು ವೆಜ್ ಕುರ್ಮ ರೆಡಿ ಮಾಡ್ಕೋಬೇಕ್ರಿ. ಭಾಳ ಮಸ್ತ್ ಆಗ್ತೈತಿ ಇದು ಅಂತೂ ಪೂರಿ ಸಂಗಟ. ನಿಮಗೆ ಈ ರೆಸಿಪಿ ಬೇಕಂದ್ರೆ ಹೇಳ್ರಿ, ನೆಕ್ಸ್ಟ್ ಟೈಮ್ ಮಾಡಿದ್ರೆ ಖಂಡಿತ ಶೇರ್ ಮಾಡ್ಕೊತೀನಿ. ಇವತ್ತು ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಅಂದರೆ ಎಲ್ಲ ಇಡುವ ಮಾಡಿಬಿಟ್ಟು ಅದನ್ನ ಎಡಿಟಿಂಗ್ ಮಾಡೋಕೆ ಸ್ವಲ್ಪ ಏನಂತ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಮೊದಲೇ ಮೊಬೈಲ್ ಒಳಗೆ ಸ್ಟೋರೇಜ್ ಕಮ್ಮಿ ಇರುತ್ತಲ್ರಿ, ಜಾಸ್ತಿ ಇಡುವ ಆಗ್ಬಿಡ್ತಂದ್ರೆ ಅದು ಫೋನು ಹ್ಯಾಂಗ್ ಆಗಕ್ಕೆ ಅಂದ್ರೆ ಅದು ಏನಂತಾರೆ ಆ ತಂತಾನೆ ಆಫ್ ಆಗಿಬಿಡ್ತೈತ್ರಿ. ಹಾಗಾಗಿ ಇದು ಇವತ್ತು ಅದು ವೆಜ್ ಕುರ್ಮಾದು ಸರಿಯಾಗಿ ವಿಡಿಯೋ ಮಾಡೋಕೆ ಹೋಗಿಲ್ಲ ರೀ. ಇವತ್ತು ಹಲ್ವಾದ ರೆಸಿಪಿನ ಶೇರ್ ಮಾಡ್ತೀನಿ. ಖಂಡಿತ ಒಂದ್ಸಲ ನೀವು ಹಲ್ವಾನ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಈಗ ವೆಜ್ ಕುರ್ಮಾನು ರೆಡಿ ಆಕತೈತಿ ನೋಡಿರಿ ಮಸ್ತಾಗೆ. ಸ್ವಲ್ಪ ಟೊಮೆಟೊ ಮತ್ತು ಗೋಡಂಬಿನ ಹಾಕಿಬಿಟ್ಟು ರುಬ್ಬಿ ಹಾಕ್ಬೇಕ್ರಿ, ಭಾಳ ಮಸ್ತ್ ಆಗ್ತೈತಿ. ಅಂದ್ರೆ ಯಾವುದೇ ಮಸಾಲೆ ಇಲ್ಲಾರ್ದೇ ಸಿಂಪಲ್ಲಾಗೆ ಮಾಡ್ಕೊಳ್ಳೋದು. ಅಂದ್ರೆ ಮಸಾಲೆನೂ ಹಾಕಿಬಿಟ್ಟು ಮಾಡ್ಕೋಬೋದು, ಅಂದ್ರೆ ಕೊಬ್ಬರಿ ಎಲ್ಲ ಹಾಕಿಬಿಟ್ಟು ಮಾಡ್ತಾರೆ. ಆದ್ರೆ ನಾನು ಇದೇ ರೀತಿ ಸಿಂಪಲ್ಲಾಗೆ ಮಾಡೋದ್ರಿ. ಈಗ ಕ್ಯಾರೆಟ್ ಹಲ್ವಾ ಮಾಡೋಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಪುಡಿ ಮಾಡಿ ಇಡಾಕಂತೀನಿ ನೋಡಿರಿ. ಕಟ್ ಮಾಡಿದ್ರು ಹಾಕ್ಬೋದು, ಈ ರೀತಿ ಸಣ್ಣ ಸಣ್ಣಗೆ ಪುಡಿ ಮಾಡಿ ಹಾಕಿಬಿಟ್ರೆ ಭಾಳ ಬೆಸ್ಟ್ ಅಂತ ಇದ್ರೊಳಗೆ ಪುಡಿ ಮಾಡ್ಕೊಂಡಿದ್ದು. ಇದು ಭಾಳ ದಿವಸದಿಂದ ತರಿಸಿದ್ರಿ, ನೂರು ರೂಪಾಯಿ ಕೊಟ್ಟು. ಇದ್ರಾಗ ಅಮೆಝಾನ್ ಒಳಗೆ ಏನಂತಾರೆ ಐಸ್ ಕ್ರೀಮ್ ಮಾಡೋಕ್ಕಾಗಲಿ ಮತ್ತು ಹಲ್ವಾ ಮಾಡೋಕ್ಕಾಗಲಿ ಇದನ್ನ ಬಳಸ್ಬೋದು. ಅಂದ್ರೆ ಡ್ರೈ ಫ್ರೂಟ್ಸ ಸಣ್ಣ ಸಣ್ಣಗೆ ಪೀಸ್ ಹಾಕ್ತಾವ್ರಿ. ಕೈಲೇ ಕಟ್ ಮಾಡಿಬಿಟ್ರೆ ಅಷ್ಟು ಸರಿಯಾಗಿ ಪೀಸ್ ಆಗಂಗಿಲ್ಲ, ಅಂದ್ರೆ ಸಣ್ಣ ಸಣ್ಣ ಪುಡಿ ಆಗಂಗಿಲ್ಲ. ಮತ್ತು ಮಿಕ್ಸರ್ಗೆ ಹಾಕಿಬಿಟ್ರೆ ಪೂರ್ತಿ ಸಣ್ಣ ಆಗುತ್ತೆ ಹಿಟ್ಟುಗತ್ಲೆ. ಅದಕ್ಕಾಗಿ ಇದನ್ನ ತರಿಸಿದ್ದು ನಾನು. ಈಗ ಅದನ್ನು ಮಿಕ್ಸರ್ ಸಾರಿ ಡ್ರೈ ಫ್ರೂಟ್ಸ ಪುಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಹಲ್ವಾ ಮಾಡೋಕ್ಕೆ ಒಂದು ಎರಡು ಮೂರು ಚಮಚದಷ್ಟು ತುಪ್ಪ ಹಾಕಿದ್ದೀನಿ ರೀ. ಜಾಸ್ತಿ ತುಪ್ಪ ಏನು ಬೇಕಾಗಿಲ್ಲ, ಅಂದ್ರೆ ಒಂದು ನಾಲ್ಕೈದು ಚಮಚ ತುಪ್ಪ ಇದ್ಬಿಟ್ರೆ ಆರಾಮ್ಸ್ರಿ ಒಂದು ಕೆ ಜಿ ಕ್ಯಾರೆಟ್ ಹಲ್ವಾನ ರೆಡಿ ಮಾಡ್ಕೋಬೋದು ನೋಡಿರಿ. ಇಲ್ಲಿ ನಾನು ಒಂದು ಕೆ ಜಿ ಕ್ಯಾರೆಟನ್ನು ಮ್ಯಾಲಿಂದ ಸ್ವಲ್ಪ ಹೆರ್ಚ್ಕೊಂಡ್ಬಿಟ್ಟು ಈ ರೀತಿ ಹೆರ್ಚಿ ಕೊಟ್ಟಾನ್ರಿ ಮನು. ಅಂದ್ರೆ ಮ್ಯಾಲಿನ ಸ್ವಲ್ಪ ತೆಗೆದು ಬಿಡಬೇಕು, ಅದ್ರ ಮ್ಯಾಲೆಲ್ಲ ನಾರು ಥರ ಇರುತ್ತಲ್ರಿ, ಅದನ್ನ ತೆಗೆದು ಹೆರ್ಚಿ ಕೊಟ್ಟಾನು. ಈಗ ಅದನ್ನ ತುಪ್ಪ ಹಾಕಿ ಚಲೋತ್ನಾಗೆ ಒಂದು ಮೂರ್ನಾಲ್ಕು ನಿಮಿಷ ಹುರ್ಕೋಬೇಕ್ರಿ. ಒಂದು ಮೂರ್ನಾಲ್ಕು ನಿಮಿಷ ಆದಮೇಲೆ ಸ್ವಲ್ಪ ಅದು ಬಾಡ್ದಂಗೆ ಆಗುತ್ತೆ, ಅಂದ್ರೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕಬೇಕಾಗುತ್ತೆ. ಹಾಲು ನೀವು ಜಾಸ್ತಿ ಬೇಕಂದ್ರೆ ಹಾಕ್ಬೋದು, ಆದ್ರೆ ಅದು ಕುದ್ಸಮ್ದಾಗ ಏನೈತಲ್ಲ ಜಾಸ್ತಿ ಟೈಮ್ ಹಿಡಿತೈತಿ. ಅದಕ್ಕಾಗಿ ನಾನು ಕಾಲು ಲೀಟ್ರಷ್ಟನ್ನ ಹಾಲು ಹಾಕಿದರೆ, ನೀವು ಜಾಸ್ತಿ ಹಾಲು ಹಾಕಿಬಿಟ್ರೆ ಅಂದರೆ ಒಂದು ಅರ್ಧ ತಾಸು ಅದು ಹಾಲು ಅಟ್ಸೋ ಮಟ್ಟ ಕುದಿಸ್ಬೇಕಾಗುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಹಾಲು ಹಾಕಿದ್ದು. ಹಾಲು ಹಾಕಿ ಒಂದು ಸಲ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕ್ರಿ. ಅವಾಗವಾಗ ಅಂದರೆ ಒಂದು ಎರಡು ನಿಮಿಷ ಆದಮೇಲೆ ಮತ್ತೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿಡಬೇಕಾಗುತ್ತೆ. ಈಗ ನಾನು ಒಂದು ನಾಲ್ಕೈದು ನಿಮಿಷ ಮುಚ್ಚಿಟ್ಟಿದ್ದೆ ನೋಡಿರಿ. ನಾಲ್ಕೈದು ನಿಮಿಷ ಆದಮೇಲೆ ಮತ್ತೆ ತೆಗೆದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗ್ಯಾಸ್ ಭಾಳ ಹೈ ಫ್ಲೇಮ್ ಒಳಗೆ ಇಡಾಕೆ ಹೋಗ್ಬಾರ್ದು, ಮೀಡಿಯಮನ್ನೇ ಇಟ್ಕೋಬೇಕ್ರಿ. ಮತ್ತು ಜಾಸ್ತಿ ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಮುಚ್ಚಿಟ್ಟು ನೆನ್ಪು ಹಾರ್ಬಿಟ್ರೆ ಎಲ್ಲ ಸೀದ್ ಬಿಡ್ತೈತಿ, ಅಂದ್ರೆ ಹೊತ್ತು ಬಿಡ್ತೈತಿ. ಅದಕ್ಕಾಗಿ ನೋಡ್ತಾನೆ ಇರಬೇಕು.
ಈಗ ನಾಲ್ಕೈದು ನಿಮಿಷ ಮುಚ್ಚಿಟ್ಟಿದ್ದೆ ಆದರೆ ಅದು ಹಾಲೆಲ್ಲ ಸ್ವಲ್ಪ ಕಡಿಮೆ ಆಗೈತಿ. ಆಮೇಲೆ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕಬೇಕಾಗುತ್ತೆ ರೀ. ಅಂದರೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಬೇಕು. ಒಬ್ಬೊಬ್ಬರು ಸ್ವೀಟ್ ಜಾಸ್ತಿ ತಿಂತಾರೋ, ಒಬ್ಬೊಬ್ಬರು ಕಮ್ಮಿ ತಿಂತಾರೋ. ಅದಕ್ಕಾಗಿ ನಿಮ್ಗೆ ಎಷ್ಟು ಸ್ವೀಟ್ ಬೇಕಲ್ಲ ಅಷ್ಟು ಬೆಲ್ಲನ ಅಥವಾ ಸಕ್ಕರೆ ಹಾಕ್ಬೋದು. ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ. ಅಂದರೆ ನಾಲ್ಕು ಬಟ್ಲಷ್ಟು ಕ್ಯಾರೆಟ್ ತುರಿ ಇದ್ದರೆ ಅದಕ್ಕೆ ಒಂದು ಬಟ್ಲಷ್ಟು ಬೆಲ್ಲ ಹಾಕಬೇಕಾಗುತ್ತೆ ರೀ. ಅದು ಪರ್ಫೆಕ್ಟಾಗಿ ಬರ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಅದೇ ರೀತಿ ನಾನು ಹಾಕೋದು. ನಿಮ್ಗೆ ಸ್ವೀಟ್ ಕಮ್ಮಿ ಬೇಕಂದ್ರೆ ಒಂಚೂರು ಕಮ್ಮಿ ಹಾಕ್ಬೋದು. ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕೈದು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಬೆಲ್ಲ ಎಲ್ಲ ಕರಗಿಬಿಟ್ಟು ಈ ರೀತಿ ನೀರು ಬಿಡುತ್ತೆ. ಇನ್ಮೇಲೆ ನೀರೆಲ್ಲ ಅಟ್ಸೋ ಮಟ್ಟ, ಅಂದರೆ ನೀರೆಲ್ಲ ಕಮ್ಮಿ ಆಗೋ ಮಟ್ಟ ಮತ್ತು ಬೆನ್ಸ್ಕೋಬೇಕಾಗುತ್ತೆ ರೀ. ಅದಕ್ಕಾಗಿ ನಾನು ಹಂಗೆ ಮಿಕ್ಸ್ ಮಾಡ್ಕೊತಾನೆ ಈ ಕಡೆ ಏಲಕ್ಕಿ ಪುಡಿ ಅದು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಏಲಕ್ಕಿ ಪುಡಿ ಕುಟ್ಟಿ ಇಟ್ಕೊಳಕಂತೀನಿ. ಅವಾಗಿಂದ ಅವಾಗ ನಾವು ಕುಟ್ಬಿಟ್ಟು ಹಾಕಿಬಿಟ್ರೆ ಅದು ಫ್ಲೇವರ್ ಜಾಸ್ತಿ ಬರುತ್ತೆ ರೀ. ನಾವು ಒಮ್ಮೆ ಜಾಸ್ತಿ ಏಲಕ್ಕಿ ಪುಡಿ ಮಾಡಿ ಇಟ್ಬಿಟ್ರೆ ಅದು ಫ್ಲೇವರೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಅಂದ್ರೆ ವಾಸನೆ ಕಮ್ಮಿ ಆಗ್ತೈತಿ. ಈಗ ಅದಕ್ಕೊಂದು ಸಣ್ಣ ಬಟ್ಲಷ್ಟು ಹಾಲಿನ ಪುಡಿ ಹಾಕಿದ್ದೀನಿ ರೀ. ನೀವು ಜಾಸ್ತಿನೂ ಹಾಕ್ಬೋದು, ನನ್ನ ಕಡೆ ಅಷ್ಟೇ ಇತ್ತು ಅಷ್ಟನ್ನು ಹಾಕಿದ್ದು. ಅಂದರೆ ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತೈತೆ ರೀ. ಹಾಲಿನ ಪುಡಿ ಬದಲಿ ಇದು ಕವಾ ಅಂತೀವಿ ನಾವು, ಅಂದ್ರೆ ಒಬ್ಬೊಬ್ಬರು ಕೋಯಾನು ಅಂತಾರೆ. ಅಂದ್ರೆ ಅದನ್ನ ಹಾಕಿಬಿಟ್ರೆ ಇನ್ನೂ ರುಚಿ ಜಾಸ್ತಿ ಬರುತ್ತೆ ನೋಡಿರಿ. ಅಂದ್ರೆ ನಾವೆಲ್ಲ ಕವಾ ಅಂತೀವಿ, ಒಬ್ಬೊಬ್ಬರು ಕೋವಾ ಅಂತಾರೆ, ಒಬ್ಬೊಬ್ಬರು ಕೊಯಾ ಅಂತಾರೆ. ಅದನ್ನ ಹಾಕಿಬಿಟ್ರೆ ಚಲೋತ್ನಾಗ ಬರುತ್ತೆ ನೋಡ್ರಿ. ಅಂದರೆ ಒಂದು ಸಲ ನಾನು ಅದು ಕವಾ ಅಂತ ಅಂದಿದ್ದೆ, ಒಬ್ಬರು ಸಿಸ್ಟ್ರ್ ಅಂದಿದ್ರು ಅದು ಕವಾ ಅಲ್ರಿ, ಅದು ಕೋವಾ ಅಂತ ಅಂದಿದ್ರು. ಅದಕ್ಕಾಗಿ ಹೇಳಿದೆ ಅಷ್ಟೇ ರೀ. ಈಗ ಹಾಲಿನ ಪುಡಿ ಹಾಕಿಬಿಟ್ರು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಹಾಲಿನ ಪುಡಿ ಹಾಕಿದ್ದು. ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿದ್ರೂ ನಡೀತೈತ್ರಿ. ನಾನು ಯಾವಾಗಲೂ ಹಾಕಕ್ಕೆ ಹೋಗಂಗಿಲ್ಲ, ಇದ್ರೆ ಅಷ್ಟೇ ಹಾಕಿರ್ತೀನಿ. ಈಗ ರೀ ಎಲ್ಲ ಅದು ಬೆಲ್ಲ ಹಾಕಿ ನೀರೆಲ್ಲ ಅಟ್ಟಿಸಿದ್ಮೇಲೆ ಹಾಲಿನ ಪುಡಿ ಮತ್ತು ಏಲಕ್ಕಿ ಪುಡಿ ಮತ್ತು ಗೋಡಂಬಿ ಬಾದಾಮಿ ಪುಡಿ ಮಾಡಿ ಇಟ್ಟಿದ್ದರೆ ಅದನ್ನ ಮತ್ತು ಒಂದು ಮೂರು ನಾಲ್ಕು ಚಮಚದಷ್ಟು ತುಪ್ಪ ಹಾಕಬೇಕಾಗುತ್ತೆ. ನನ್ನ ಮಗ ಇದ್ರೆ ತುಪ್ಪ ಸಾಕು ಬಿಡು ಮಮ್ಮಿ ಅಂತ ಅನ್ನಕತ್ತಿದ್ದ. ಅಂದ್ರೆ ಅವ್ರಿಗೆ ಅವನಿಗೆ ತುಪ್ಪ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಾಗಿ ತುಪ್ಪ ಎಷ್ಟು ಹಾಕ್ತೀರಿ ಬಿಡು ಅಂತ ಅನ್ನಕತ್ತಿದ್ದ. ಅದಕ್ಕಾಗಿ ಒಂದು ಮೂರ ಚಮಚದಷ್ಟು ತುಪ್ಪ ಹಾಕಿದ್ದೀನಿ ರೀ. ತುಪ್ಪ ಜಾಸ್ತಿ ಹಾಕಿ ಹಾಕಿದಷ್ಟು ಜಾಸ್ತಿ ಟೇಸ್ಟ್ ಆಗುತ್ತೆ. ಅದ್ರ ಮನೋ ಸಾಕು ಅಂದ್ಕೊಳ್ಳಿ ನಾನು ಅಷ್ಟೇ ಮೂರು ಚಮಚದಷ್ಟು ತುಪ್ಪ ಹಾಕಿದ್ದು ನೋಡಿರಿ. ಈ ರೀತಿ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಒಂದು ಐದರಿಂದ ಆರು ಚಮಚದಷ್ಟು ತುಪ್ಪ ಇದ್ರೆ ಸಾಕಾಗುತ್ತೆ. ಈಗ ಫಸ್ಟಿಗೆ ಸ್ವೀಟ್ ಮಾಡಿದ್ದೆ ಆದರೆ ಗುರುವಾರ ಇತ್ತು, ಅದಕ್ಕಾಗಿ ದೇವ್ರ ಮುಂದೆ ಇಟ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಪುರಿ ಮಾಡಾಕಂತೀವಿ ನೋಡಿರಿ. ನಾನು ಮತ್ತು ನನ್ನ ಮಗ. ನನ್ನ ಮಗ ಅಂತೂ ಭಾಳ ಹೆಲ್ಪ್ ಮಾಡ್ತಾನು. ಅಂದರೆ ನಾನು ಲಟ್ಟಿಸ್ಬಿಟ್ಟು ಫ್ರೈ ಮಾಡಾಕತ್ತಿದ್ದೆ. ಮನು ಇದ್ರೆ ಬಂದುಬಿಟ್ಟು ನಾನು ಫ್ರೈ ಮಾಡ್ತೀನಿ ಮಮ್ಮಿ, ನೀವು ಲಟ್ಟಿಸ್ಕೊಡ್ರಿ ಅಂತ ಫ್ರೈ ಮಾಡಾಕಂತ ನೋಡಿರಿ. ಅದು ಫ್ರೈ ಮಾಡೋದನ್ನು ನನ್ನ ಕಡೆ ಇತ್ತಲ್ಲ, ಅದು ಮುರಿದ್ಬಿಟ್ಟೈತಿ. ಅಂದರೆ ಎರಡಾದು ಈಗ ಹಂಗೆ ಮುರಿಯಾಕಂತಾವು. ಅದಕ್ಕಾಗಿ ಇನ್ನು ಬೇರೆದು ರೀತಿ ತರಬೇಕಂತೇಳಿ ಬಿಟ್ಟಿದ್ದೀನಿ ರೀ. ಇದು ಇತ್ತಲ್ಲ, ಇದು ಮದುವೆಯಾಗ ಕೊಟ್ಟಿದ್ದು. ಇದ್ರೊಳಗೆ ಅಷ್ಟೊಂದು ಫ್ರೈ ಮಾಡೋಕೆ ಸರಿಯಾಗಿ ಬರಂಗಿಲ್ಲ, ಅಂದ್ರೆ ಎಣ್ಣೆ ನೀಟಾಗಿ ಜಾನಂಗಿಲ್ಲ ರೀ. ಅದಕ್ಕಾಗಿ ಅದನ್ನ ತರಬೇಕಾಗೈತಿ. ಅಂದ್ರೆ ಚಲೋದು ಎಲ್ಲಿ ಸಿಗ್ತೈತೆ ಅಂತ ನನಗೂ ಗೊತ್ತಿಲ್ಲ, ಹುಡುಕಾಡಬೇಕು. ಅಂದ್ರೆ ಮಾರ್ಕೆಟ್ಗೆ ಹೋದ್ರೆ ಹುಡುಕಾಡೋಕ್ಕಾಗುತ್ತೆ. ನಮ್ಮ ಮನೆಯವ್ರು ಇದ್ರೆ ಮಾರ್ಕೆಟ್ಗೆ ಕರ್ಕೊಂಡು ಹೋಗಂಗಿಲ್ಲ ರೀ. ನಾವಂತೂ ಈ ಕಡೆ ದೂರ ಇದ್ದೀವಲ್ಲ, ಹೀಗಾಗಿ ಹೋಗೋದೂ ಆಗಲ್ಲಾಗೈತಿ. ಅದನ್ನ ತರಬೇಕಾಗೈತಿ. ಬಜ್ಜಿ ಅದು ಫ್ರೈ ಮಾಡೋಕೆ ಅದೇ ಅದು ಜಾಳ್ಗಿ ಥರ ಬರುತ್ತಂದರೆ ಅದೇ ಬೆಸ್ಟ್ ಆಗುತ್ತೆ. ಇದ್ರೊಳಗೆ ಅಷ್ಟೊಂದು ಸರಿ ಅಂತ ಅನ್ಸಂಗಿಲ್ಲ ನನಗೆ. ಈಗ ಪುರಿ ಎಷ್ಟು ಮಸ್ತಾಗಿ ಬರಾಕಂತ ನೋಡ್ರಿ. ಎಲ್ಲ ಪುರಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದೀವತ್ತ ಪುರಿ ರೀ. ಯಾಕಂದ್ರೆ ತನೂ ಅವ್ರ ಫ್ರೆಂಡ್ ಬರ್ತಡೇಕ್ಕೆ ಹೋಗ್ಯಾಳು. ಮನು ಇದ್ರೆ ಚಪಾತಿ ತಿಂತಾನಂತ, ಪುರಿ ತಿನ್ನಂಗಿಲ್ಲ ಅಂತ. ನಮ್ಮ ಮನೆಯವ್ರಿಗೆ ಪುರಿ ಅಂದರೆ ಇಷ್ಟ ಆಗ್ತೈತಿ, ಅದಕ್ಕಾಗಿ ನಾನು ಪುರಿ ಮಾಡಿದ್ದು. ಈಗ ವೆಜ್ ಕುರ್ಮಾ ಮತ್ತು ಕ್ಯಾರೆಟ್ ಹಲ್ವಾ ಮಸ್ತಾಗಿ ಪುರಿ ರೆಡಿ ಆಗ್ಯಾವ ನೋಡ್ರಿ. ಇನ್ನು ಊಟ ಮಾಡೋದು ಪ್ಲೇಟ್ ಅಂತೂ ರೆಡಿ ಆಯಿತು. ಎಲ್ಲ ಪ್ಲೇಟ್ ರೆಡಿ ಮಾಡಿ ಒಂದು ಫೋಟೋ ತೆಗೆದ್ಬಿಟ್ಟು ಆಮೇಲೆ ಊಟ ಸ್ಟಾರ್ಟ್ ಮಾಡೋದು. ಅಂದರೆ ಅದು ಏನೋ ಯೂಟ್ಯೂಬರ್ ಆದಮೇಲೆ ಇದೇ ರೀತಿ ಇರುತ್ತೆ ನೋಡಿರಿ. ಅಂದರೆ ಎಲ್ಲ ರೆಡಿ ಆದಮೇಲೆ ಒಂದು ಫೋಟೋ ತೆಗೆದ್ಬಿಟ್ಟು ಊಟ ಸ್ಟಾರ್ಟ್ ಮಾಡ್ಬೇಕು. ಯಾಕಂದರೆ ಅದು ತಮ್ಮೇಲೊಳಗೆ ಹಾಕ್ಬೇಕಂತ ಆ ರೀತಿ ಮಾಡ್ತಾ ಇರ್ತೀವಿ. ಈಗ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ನನ್ನ ಪ್ಲೇಟ್ ಅಂತೂ ಆಲ್ರೆಡಿ ರೆಡಿ ಮಾಡಿದ್ದೆ ರೀ. ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವ್ರಿಗೆ ಅದನ್ನೇ ಅನ್ನಕತ್ತಿದ್ದೆ, ಕ್ಯಾರೆಟ್ ಹಲ್ವಾ ಹೆಂಗಾಗೈತಿ ಟೇಸ್ಟ್ ನೋಡ್ರಿ ಅಂತೇಳಿ. ಏ ಮಸ್ತಾಗೈತ ಅಂತ ಅನ್ನಕತ್ತಿದ್ರು. ಮನು ಇದ್ರೆ ಚಪಾತಿ ತಂದು ಇಟ್ಟಂದ್ರೆ ಚಪಾತಿ ಊಟ ಮಾಡ್ತಾನಂತ, ಪುರಿ ಒಲ್ಲಂತ ಅನ್ನಕತ್ತಿದ್ದ. ತನು ಇದ್ರೆ ಬರ್ತಡೇಗೆ ಹೋಗ್ಯಾಳ, ಆಕಿನೂ ಇನ್ನೊಂದು ಸ್ವಲ್ಪ ಬಿಟ್ಟು ಟೈಮ್ ಬಿಟ್ಟು ಬರ್ತೀನಂತೇಳಿ ಫೋನ್ ಹಚ್ಚಿದ್ಲು. ಈಗ ಮಸ್ತಾಗೆ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.